ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳು ಕೋರ್ಸ್ 5ರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಅದನ್ನೆಲ್ಲವನ್ನು ಕೂಡ ತಿಳಿಸಿಕೊಟ್ಟಿದ್ದೆ. ಇವತ್ತು ಆರಂಭದಿಂದ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, ಹಾಗೆ 15 ಅಂಕದ ಪ್ರಶ್ನೆ, ಹಾಗೆಯೇ ಅದರ ಜೊತೆಗೆ ನಾವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡಿಕೊಳ್ಳುವ. 2024ರ ಹಳೆಯ ಪ್ರಶ್ನೆ ಪತ್ರಿಕೆ ಅಂತಿಮ ಬಿ.ಎ ರಾಜ್ಯಶಾಸ್ತ್ರ ಕೋರ್ಸ್ 5ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ವಿಭಾಗ ಎಯಲ್ಲಿ 5 ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು ಯಾವುದು? 5 ಅಂಕಕ್ಕೆ ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪ ತಿಳಿಸಿ, ರಾಷ್ಟ್ರೀಯ ಶಕ್ತಿಯ ಮಿತಿಗಳನ್ನು ಪಟ್ಟಿ ಮಾಡಿ, ರಾಯಭಾರತ್ವದ ಪ್ರಕಾರಗಳನ್ನು ತಿಳಿಸಿ, ನಿಶಸ್ತ್ರೀಕರಣ ಕುರಿತು ಟಿಪ್ಪಣಿ ಬರೆಯಿರಿ, ಅಂತಾರಾಷ್ಟ್ರೀಯ ಕಾನೂನನ್ನು ವ್ಯಾಖ್ಯಾನಿಸಿ, ರಾಷ್ಟ್ರಸಂಘದ ವಿಕಾಸವನ್ನು ತಿಳಿಸಿ. ಇನ್ನು ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದು. 10 ಅಂಕದ ಪ್ರಶ್ನೆಗಳು: ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವವನ್ನು ವಿವರಿಸಿ, ರಾಷ್ಟ್ರೀಯ ಶಕ್ತಿಯ ಗೋಚರ ಮೂಲಾಂಶಗಳನ್ನು ಚರ್ಚಿಸಿ, ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಮಹತ್ವವನ್ನು ಮೌಲ್ಯೀಕರಿಸಿ, ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರ ಅಮೆರಿಕಾದ ವಿದೇಶಾಂಗ ನೀತಿಯನ್ನು ವಿಶ್ಲೇಷಿಸಿ, ಶಕ್ತಿ ಸಮತೋಲನದ ಪ್ರಾಮುಖ್ಯತೆ ಮತ್ತು ತಂತ್ರಗಳನ್ನು ಪರಿಶೀಲಿಸಿ. ಇನ್ನು ವಿಭಾಗ ಸಿಯಲ್ಲಿ ಬರುವಂಥದ್ದು 15 ಅಂಕದ ಪ್ರಶ್ನೆಗಳು. 15 ಅಂಕದ ಪ್ರಶ್ನೆಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ ನಡುವಣ ವ್ಯತ್ಯಾಸವನ್ನು ಮೌಲ್ಯೀಕರಿಸಿ, ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರ ಬ್ರಿಟನ್ನ ವಿದೇಶಾಂಗ ನೀತಿಯನ್ನು ಪರಿಶೀಲಿಸಿ, ಯುದ್ಧದ ಕಾರಣಗಳು, ಪರಿಣಾಮ ಮತ್ತು ಪರಿಹಾರವನ್ನು ಚರ್ಚಿಸಿ, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಹಾಗೂ ವಿಫಲತೆಯನ್ನು ವಿಶ್ಲೇಷಿಸಿ. ಇವಿಷ್ಟು 2024ರ ಹಳೆಯ ಪ್ರಶ್ನೆ ಪತ್ರಿಕೆ, ರಾಜ್ಯಶಾಸ್ತ್ರದ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಇವುಗಳನ್ನು ಹುಡುಕಿಕೊಂಡು ಅವುಗಳ ಉತ್ತರವನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ, ಅದನ್ನು ಕೂಡ ನಿಮ್ಮ ಜೊತೆ ಹೇಳ್ತಾ ಹೋಗ್ತೇನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪ 5 ಅಂಕಕ್ಕೆ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಸಂಬಂಧದ ಮಹತ್ವವನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ರಾಷ್ಟ್ರೀಯತೆಯ ಬಗ್ಗೆ 15 ಅಂಕಕ್ಕೆ, ಹಾಗೆಯೇ ವಿದೇಶಾಂಗ ನೀತಿಯ ಸ್ವರೂಪ ಮಹತ್ವ 15 ಅಂಕಕ್ಕೆ, ಆಂತರಿಕ ನೀತಿ 5 ಅಂಕಕ್ಕೆ, ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶ 10 ಅಂಕಕ್ಕೆ 2 ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಸಂಬಂಧದ ಅರ್ಥ, ವ್ಯಾಖ್ಯಾನೆ, ಸ್ವರೂಪ, ವ್ಯಾಪ್ತಿ ಇವೆಲ್ಲ ಕೂಡ 5 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಅಂತಾರಾಷ್ಟ್ರೀಯ ಸಂಬಂಧದ ಸ್ವರೂಪ ತಿಳಿಸಿ, ಅಂತಾರಾಷ್ಟ್ರೀಯ ಸಂಬಂಧದ ವ್ಯಾಪ್ತಿ ಅಂತ 5 ಅಂಕಕ್ಕೆ ಕೇಳ್ತಾರೆ. ಇನ್ನು ಅಂತಾರಾಷ್ಟ್ರೀಯ ಸಂಬಂಧದ ಪ್ರಾಮುಖ್ಯತೆ ಮಹತ್ವವನ್ನು 2 ಬಾರಿ 15 ಅಂಕಕ್ಕೆ ಕೇಳಿದ್ದಾರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ. ಅಂತಾರಾಷ್ಟ್ರೀಯ ಸಂಬಂಧದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ವಿಧಾನ ಮತ್ತು ದೃಷ್ಟಿಕೋನಗಳು, ದೃಷ್ಟಿಕೋನಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ ಮಹತ್ವ 15 ಅಂಕಕ್ಕೆ, ಹಾಗೆ ಗೋಚರ ಮೂಲಾಂಶಗಳು 15 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆ ಮಹತ್ವ 15 ಅಂಕಕ್ಕೆ, ಹಾಗೆ ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಅಲ್ಲಿ ಗೋಚರ ಮೂಲಾಂಶ ಮತ್ತು ಅಗೋಚರವಾದ ಮೂಲಾಂಶಗಳಿದೆ. ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು 15 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಪ್ರಾಮುಖ್ಯತೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ವಿದೇಶಾಂಗ ನೀತಿ ಮತ್ತು ಆಂತರಿಕ ನೀತಿಗಳಿರುವ ಸಂಬಂಧ 5 ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿ ರೂಪಿಸುವ ವಿವಿಧ ಅಂಗಗಳು, ಏಜೆನ್ಸಿಗಳು 5 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಒಂದು 15 ಅಂಕಕ್ಕೆ ಬರುವಂತಹ ಪ್ರಶ್ನೆ, ಮತ್ತೆರಡು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು 10 ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯ ನಿರ್ಧರಿಸುವ ಅಂಶಗಳು ಆಂತರಿಕ ಅಂಶಗಳಿರ್ಬೋದು, ಬಾಹ್ಯ ಅಂಶಗಳು, ಅದನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ನೀವು ಬ್ಲಾಕ್ 2ರಲ್ಲಿ ನೋಡಿದರೆ ಬ್ರಿಟನ್ನ ವಿದೇಶಾಂಗ ನೀತಿ, ಬ್ರಿಟನ್ನ ವಿದೇಶಾಂಗ ನೀತಿ 15 ಅಂಕಕ್ಕೆ ಕೇಳಿದ್ದಾರೆ. ರಾಯಭಾರದ ಸ್ವರೂಪ ವಿಧಗಳು 5 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಹಾಗೆ 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಲೀಗ್ ಆಫ್ ನೇಷನ್ನ ಸಾಧನೆ ಮತ್ತು ವಿಫಲತೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಬ್ರಿಟನ್ನ ವಿದೇಶಾಂಗ ನೀತಿಯನ್ನು 15 ಅಂಕಕ್ಕೆ ಕೇಳಿದರೆ, ದ್ವಿತೀಯ ಮಹಾಯುದ್ಧದ ನಂತರ ಬ್ರಿಟನ್ನ ವಿದೇಶಾಂಗ ನೀತಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಕಮ್ಯುನಿಸ್ಟ್ ಚೀನಾ ಬರ್ತದೆ, ಅದರಲ್ಲಿ ಯಾವುದು ಇಂಪಾರ್ಟೆಂಟ್ ಇಲ್ಲ. ಇನ್ನು ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ತತ್ವಗಳು 10 ಅಂಕಕ್ಕೆ ಕೇಳಿದ್ದಾರೆ. ಮೂಲಭೂತ ತತ್ವಗಳು 10 ಅಂಕಕ್ಕೆ ನೀವು ಓದ್ಕೊಳ್ಬೇಕು. ಇದಾದ ನಂತರ ರಾಯಭಾರದ ಅರ್ಥ, ವ್ಯಾಖ್ಯೆ ಮತ್ತು ಸ್ವರೂಪ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ. 15 ಅಂಕಕ್ಕೂ ಕೂಡ ಬಂದಿದೆ, 5 ಅಂಕಕ್ಕೂ ಕೂಡ ಬಂದಿರುವಂತಹ ಬೇರೆ ಬೇರೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ರಾಯಭಾರದ ಕಾರ್ಯಗಳು, ಅಧಿಕಾರ, ಹಕ್ಕು ಮತ್ತು ಮಿತಿಮಿತಿ ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ಇನ್ನು ನಾವು ನೋಡಿದರೆ ಬ್ಲಾಕ್ 3, ಬ್ಲಾಕ್ 3ರಲ್ಲಿ ಮೈತ್ರಿಕೂಟ 15 ಅಂಕಕ್ಕೆ, ಪ್ರಚಾರ ತಂತ್ರಗಳು 5 ಅಂಕಕ್ಕೆ, ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳು, ನಿರ್ಧಾರಕ ಅಂಶಗಳು 5 ಅಂಕಕ್ಕೆ, ಯುದ್ಧಗಳ ಕಾರಣ ಪರಿಣಾಮಗಳು 10 ಅಂಕಕ್ಕೆ ಮತ್ತು 5 ಅಂಕಕ್ಕೆ, ಶಕ್ತಿ ಸಮತೋಲನ ಪ್ರಾಮುಖ್ಯತೆ ತಂತ್ರಗಳು 10 ಅಂಕಕ್ಕೆ, ಗುಣಾವಗುಣಗಳು 5 ಅಂಕಕ್ಕೆ, ಸಾಮೂಹಿಕ ಭದ್ರತೆಯ ಲಕ್ಷಣಗಳು 10 ಅಂಕಕ್ಕೆ, ಲೀಗ್ ಆಫ್ ನೇಷನ್ನ ಸಾಧನೆಯ ವಿಫಲತೆ 10 ಅಂಕಕ್ಕೆ, ಹಾಗೆ ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ ವಿಧಾನಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಶಾಂತಿ ಕಾಲದ ಒಕ್ಕೂಟ, ಯುದ್ಧ ಸಂದರ್ಭದ ಒಕ್ಕೂಟದ ವಿಧಗಳು 15 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಒಕ್ಕೂಟದ ವಿಧಗಳನ್ನು 15 ಅಂಕಕ್ಕೆ ಬಂದಿದೆ. ಹಾಗೆ ಪ್ರಚಾರದ ಸ್ವರೂಪ 5 ಅಂಕಕ್ಕೆ, ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳು ಸ್ವರೂಪ 5 ಅಂಕಕ್ಕೆ ಕೇಳಿದ್ದಾರೆ. ಪ್ರಚಾರದ ಸ್ವರೂಪ 5 ಅಂಕಕ್ಕೆ, ಪ್ರಚಾರದ ವಿಧಗಳು 5 ಅಂಕಕ್ಕೆ, ಪ್ರಚಾರದ ಸಾಧನಗಳು ಕೂಡ 5 ಅಂಕಕ್ಕೆ. ವಿದೇಶಾಂಗ ನೀತಿಯ ಆರ್ಥಿಕ ಸಾಧನೆಗಳ ಅರ್ಥ ಮತ್ತು ಸ್ವರೂಪ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಆರ್ಥಿಕ ಸಾಧನಗಳು 5 ಅಂಕಕ್ಕೆ ಬಂದಿದೆ. ಇದೆಲ್ಲ ಕೂಡ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡ್ಕೊಳ್ಬೇಕು ಅಂತ ಆದರೆ ನೀವು ಗೂಗಲಲ್ಲಿ ಹೋಗಿ ಅಲ್ಲಿ KSOU old question papers ಅಂತ ಹಾಕಿದರೆ ಅವರು ತುಂಬಾ ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹಾಕಿರ್ತಾರೆ, ಅದನ್ನು ನೀವು ನೋಡ್ಕೊಳ್ಬೋದು. ಹಾಗೆ ನೀವು ಬೇರೆ ಯೂನಿವರ್ಸಿಟಿಯವರಾಗಿದ್ದರೂ ಕೂಡ ನಿಮ್ಮ ಯೂನಿವರ್ಸಿಟಿ ಹೆಸರು ಹಾಕಿ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಖಂಡಿತವಾಗಿಯೂ ಕೂಡ ಎಲ್ಲರಿಗೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳು ನೋಡಲಿಕ್ಕೆ ಸಿಗ್ತದೆ. ಅದನ್ನು ನೋಡಿಕೊಂಡು ಹುಡುಕೊಂಡು ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಈ ರೀತಿ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಒಂದು ವೇಳೆ ನಿಮಗೆ ಇದು ಇದರಲ್ಲಿ ಬಂದಿರುವಂಥದ್ದು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸಿದರೆ ಅಥವಾ ನಿಮಗೆ ಬೇರೆ ಓದ್ಕೊಳ್ಳಿಕ್ಕೆ ಸಮಯ ಅವಕಾಶ ಇದೆ ಅಂತ ಆದರೆ ನೀವು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡ್ಕೊಂಡು ಓದ್ಕೊಳ್ಬೋದು. ಯುದ್ಧದ ಬಗೆಗಳು, ಯುದ್ಧದ ಕಾರಣಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದೆಲ್ಲವನ್ನು ಕೂಡ ನಾನು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇನ್ನು ಶಕ್ತಿ ಸಮತೋಲನದ ಗುಣಗಳು, ಅವಗುಣಗಳು 10 ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ಅದರಲ್ಲಿ ಮುಖ್ಯವಾಗಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ಓದ್ಕೊಂಡು ಹೋಗಿ ಅದನ್ನೇ ನಾವು ವಿವರಣೆಯನ್ನು ಮಾಡ್ತಾ ಬರೀಬಹುದು. ಸಾಮೂಹಿಕ ಭದ್ರತೆಯ ಲಕ್ಷಣಗಳು 10 ಅಂಕಕ್ಕೆ ಬಂದಿದೆ. ಸಾಮೂಹಿಕ ಭದ್ರತೆ ಮತ್ತು ವಿಶ್ವಸಂಸ್ಥೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಾಮೂಹಿಕ ಭದ್ರತೆಯ ಲಕ್ಷಣಗಳು 10 ಅಂಕಕ್ಕೆ. ಹಾಗೆ ಸಾಮೂಹಿಕ ಭದ್ರತಾ ಸಾಧನ ವಿಧಾನ ಅಂದರೆ League of Nation 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪರಿಹಾರದ ವಿಧಾನಗಳು, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನದ ಪರಿಹಾರದ ವಿಧಾನಗಳು 15 ಅಂಕಕ್ಕೆ ನಾವು ಬರೀತಾ ಹೋಗಬೇಕು. ಅದರಲ್ಲಿ ಅವರು 7 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನಷ್ಟೇ ಹಾಗೆಯೇ ಕಲಿತಾ ಹೋಗಿ, ನಂತರ ಪಾಯಿಂಟ್ಸ್ಗಳನ್ನೇ ನೀವು ನಿಮ್ಮ ಯೋಚನೆಯ ರೀತಿಯಲ್ಲಿ ಅದರ ವಿವರಣೆಯನ್ನು ಬರಿತಾ ಹೋಗಿ. ಬ್ಲಾಕ್ 4ರಲ್ಲಿ ನಿಶಸ್ತ್ರೀಕರಣ ಪ್ರಾಮುಖ್ಯತೆ 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 5 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥ ಪ್ರಾಮುಖ್ಯತೆ 5 ಅಂಕಕ್ಕೆ, ಲೀಗ್ ಆಫ್ ನೇಷನ್ನ ಉಗಮ ರಚನೆ ಸಾಧನೆ ವಿಫಲತೆ 10 ಅಂಕಕ್ಕೆ, ವಿಶ್ವಸಂಸ್ಥೆ ಉಗಮ ರಚನೆ ಪಾತ್ರ ಸಾಧನೆ ವಿಫಲತೆ 15 ಅಂಕಕ್ಕೆ, ಹಾಗೆ ಅಲಿಪ್ತ ನೀತಿಯ ಉಗಮ ಪಾತ್ರ 10 ಅಂಕಕ್ಕೆ, ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಮನ್ವೆಲ್ತ್ 10 ಅಂಕಕ್ಕೆ, ಸಾರ್ಕ್ ರಾಷ್ಟ್ರಗಳ ಪಾತ್ರ 10 ಅಂಕಕ್ಕೆ, ಅಂತಾರಾಷ್ಟ್ರೀಯ ವಿವಾದ ಶಾಂತಿಯುತ ತೀರ್ಮಾನ ಅರ್ಥ ವಿವಾದಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಘಟಕ 19ರಲ್ಲಿ ನಿಶಸ್ತ್ರೀಕರಣದ ಪ್ರಾಮುಖ್ಯತೆ 10 ಅಂಕಕ್ಕೆ ಓದ್ಕೊಳ್ಳಿ. ಅದರ ಅರ್ಥವನ್ನು ಓದ್ಕೊಂಡು ನಂತರ ಅದರ ಒಂದು ವಿಧಗಳಿರ್ಬೋದು, ಅದರ ಅಡೆತಡೆಗಳಿರ್ಬೋದು, ನಿಶಸ್ತ್ರೀಕರಣದ ಪ್ರಾಮುಖ್ಯತೆಯನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ಮೊದಲು ಅರ್ಥವನ್ನು ತಿಳ್ಕೊಳ್ಳಿ. ಅರ್ಥ ಸರಿಯಾಗಿ ತಿಳ್ಕೊಂಡ್ರೆ ನಂತರ ವಿವರಿಸಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಾಮುಖ್ಯತೆ 5 ಅಂಕಕ್ಕೆ ಕೇಳಿದ್ದಾರೆ. 5 ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅದು.
ಅದಾದ ನಂತರ ನಾವು ನೋಡುವಂಥದ್ದು League of Nation. League of ನೇಷನ್ನಲ್ಲಿ ಉಗಮ, ಅದರ ವಿಫಲತೆ, ಅದರ ಸಾಧನೆಗಳು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 10 ಅಂಕಕ್ಕೂ ಬಂದಿದೆ, 15 ಅಂಕಕ್ಕೂ ಬಂದಿದೆ, 5 ಅಂಕಕ್ಕೂ ಕೂಡ ಕೇಳ್ತಾರೆ. ವಿಶ್ವಸಂಸ್ಥೆಯ ಉದ್ದೇಶ 15 ಅಂಕಕ್ಕೆ ಹಾಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಿಂದ ಇದೆಲ್ಲವನ್ನು ಕೂಡ ಓದ್ಕೊಳ್ಬೇಕು. ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಇದೆಲ್ಲ ರಿಪೀಟ್ ಆಗಿ ಕೇಳುವಂತಹ ಪ್ರಶ್ನೆಗಳು. ಅಲಿಪ್ತ ನೀತಿಯ ಉಗಮ ಮತ್ತು ಪಾತ್ರ 10 ಅಂಕಕ್ಕೆ ಕೇಳ್ತಾರೆ. ಅಲಿಪ್ತ ನೀತಿಯ ಉಗಮ. ಇನ್ನು ಸಾರ್ಕ್ 10 ಅಂಕಕ್ಕೆ, ಕಾಮನ್ವೆಲ್ತ್ ಒಕ್ಕೂಟ 10 ಅಂಕಕ್ಕೆ, ಸಾರ್ಕ್ ಕಾರ್ಯಚಟುವಟಿಕೆ 10 ಅಂಕಕ್ಕೆ ಕೇಳ್ತಾರೆ. ಕಾಮನ್ವೆಲ್ತ್ ಒಕ್ಕೂಟ ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಕಾಮನ್ವೆಲ್ತ್ ರಾಷ್ಟ್ರಗಳ ಒಕ್ಕೂಟ, ಅದನ್ನು ಸ್ಕಿಪ್ ಮಾಡಬೇಡಿ. ಅದರಲ್ಲಿ ಒಂದು 3 ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಇವಿಷ್ಟು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳ ಕೋರ್ಸ್ 5ರಲ್ಲಿ ಬರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದೆಲ್ಲ ಕೂಡ ಅವರು ರಿಪೀಟ್ ಆಗಿ ಕೊಡುವಂತಹ ಪ್ರಶ್ನೆಗಳಾಗಿದೆ. 10 ಅಂಕಕ್ಕೆ ಒಮ್ಮೆ ಕೊಟ್ಟರೆ ಮತ್ತೆ ಅದನ್ನು ಬದಲಾಯಿಸಿ 5 ಅಂಕಕ್ಕೆ ಕೊಡ್ತಾರೆ, ಅಥವಾ 15 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ 10 ಅಂಕಕ್ಕೆ, ಈ ರೀತಿಯಾಗಿ ಬದಲಾವಣೆಗಳನ್ನು ಮಾಡಿಕೊಡ್ತಾರೆ. ಆದರೆ ಹೆಚ್ಚಾಗಿ ಅದೇ ಪ್ರಶ್ನೆಗಳೇ ರಿಪೀಟ್ ಆಗ್ತಾನೆ ಇರುವಂಥದ್ದು. ಅದರಿಂದ ಅದನ್ನೆಲ್ಲವನ್ನು ಕೂಡ ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಂಡು ಬರೆಯಿರಿ. ಪಾಯಿಂಟ್ಸ್ ಬುಕ್ ಮಾಡಿದರೆ ಆ ಪಾಯಿಂಟ್ಸ್ ಬುಕ್ಗಳನ್ನು ಬರ್ಕೊಂಡು ನಂತರ ನೀವು ಓದಲಿಕ್ಕೆ ಆರಂಭವನ್ನು ಮಾಡಿ. ಇದುವರೆಗೆ ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಾದರೂ ಕೂಡ ನಿಮ್ಮ ಅಭ್ಯಾಸವನ್ನು ಆರಂಭಿಸಿ. 1 ಗಂಟೆ ಹೊತ್ತಾದರೂ ಕೂಡ ಅಥವಾ ಒಂದು ಅರ್ಧ ಗಂಟೆ ಹೊತ್ತಾದರೂ ಕೂಡ ನೀವು KSOUಗೆ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಅಭ್ಯಾಸಕ್ಕಾಗಿ ಟೈಮನ್ನು ಇಡಿ ಸ್ನೇಹಿತರೆ. ಇವತ್ತಿನಿಂದ ಅಭ್ಯಾಸವನ್ನು ಆರಂಭಿಸಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.